ಸರ್ ನಮಸ್ಕಾರ. ತಾವು ಮಂಡ್ಯ ಬ್ಲಡ್ ಬ್ಯಾಂಕಲ್ಲಿದ್ದೀರಾ. ಈ ನಿಮ್ಮ ಮುಂದೆನೇ, ನಿಮ್ಮ ಕಣ್ಮುಂದೆನೇ ಇವತ್ತು ಅಲಯನ್ಸ್ ಸಂಸ್ಥೆ ಒಂದು ಬ್ಲಡ್ ಕ್ಯಾಂಪ್ನ ಆಯೋಜನೆ ಮಾಡಿತ್ತು. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಇಂಥದ್ದು ಮಾಡಿ ನಡೆದ್ರೆ ಚಂದ ಎಲ್ಗ ಉಪಯೋಗ ಆಯ್ತದೆ ಬಡ ಬಗ್ಗರಿಗೆ.
ಹ್ಞೂ ಹ್ಞೂ
ರಕ್ತ ತಗೊಳಕ್ಕಾಯ್ತಲ್ಲ.
ಹೌದು.
ಈಗ ನೋಡಿ, 3 ದಿವಸದಿಂದ ರಕ್ತಕ್ಕೋಸ್ಕರ ಹೊಡೆದಾಡ್ತಾ ಇದ್ದಾರೆ ಅವರು.
ಯಾವ ಪಾಸಿಟಿವ್ ಅವ್ರದ್ದು?
O positive.
O positive. ಹಾಂ ಹಾಂ. ಏನು ವಿಚಾರ ಅವ್ರಿಗೆ?
ಅವ್ರ ಮಗನಿಗೆ ಕಾಲು ಆಪ್ರೇಷನ್ ಮಾಡಬೇಕು.
ಹ್ಞೂ
ಆ ದೇಶದಿಂದ ರಕ್ತ ಇಲ್ಲ ಬಾಡಿಲಿ.
ಹ್ಞೂ ಹ್ಞೂ
ಈ ರಕ್ತ ಕೊಟ್ಟು ಆಪ್ರೇಷನ್ ಮಾಡಿಸ್ಬೇಕು ಅವರು.
ಮಗನಿಗೆ ತಾಯಿ ಬಂದಿರೋಂಥದ್ದು. ತಾವು ಯಾವ ಊರವರು? ಅಂಗ್ರಾಪುರ. ಇಲ್ಲಿ ಮಂಡ್ಯ ಹಾಸ್ಪಿಟ್ಲಲ್ಲಿದ್ದೀರಾ ನೀವು. ಇಷ್ಟೊತ್ತರೂ ನೀವು ನೋಡಿದ್ರಿ, ಒಂದು ಸೇವಾ ಕಾರ್ಯಕ್ರಮಗಳನ್ನ ಮಾಡಿದ್ರು, ಬ್ಲಡ್ ಕೊಡೋದಾಗಲಿ. ಯಾರೋ ನಿಮಗೆ ಇಲ್ಲೂ ಕೂಡ ನಿಮ್ಗೆ ದಾನಿಗಳು ಸಿಗ್ಬೋದು ಮೋಸ್ಟ್ಲಿ. ಅಥವಾ ಇನ್ನೊಂದು ಈ ರಕ್ತ ಕೊಟ್ಟು ಇನ್ನೊಂದು ರಕ್ತ ತಗೊಳ್ಳೋರು ಕೂಡ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ.
ಹೇಳಿದ್ದೀವಿ, ಹೇಳಿದ್ದೆ, ಕೊಡ್ತೀವಿ ಅಂದವ್ರೆ.
ಅಲಯನ್ಸ್ ಸಂಸ್ಥೆಯಿಂದ ರಕ್ತದಾನನ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ, ಹೇಳೋದು ಕೊಡ್ತೀವಿ ಅಂತಂದವ್ರು.
ಓಕೆ. ಈ ಥರ ಸಂಸ್ಥೆಗಳು ಇರಬೇಕಾಗಾರೆ ಇರಬೇಕು.
ಇರಬೇಕು.
ಆಯ್ತು ಸರ್. ಹಾಗಾಗಿ ಇವತ್ತು ನಿಮಗೆ ಬ್ಲಡ್ ಕೊಡೋಂಥ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ. ಓಕೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ ಸರ್. ನೀವು ಬ್ಲಡ್ ಬ್ಯಾಂಕ್ ಅವರಾ? ಅಲ್ಲ, ಮಾತಾಡ್ರಿ. ಹಾಗಾಗಿ ಇಲ್ಲಿ ನೋಡಿ, ನೈಜತೆನ ನಿಮ್ಗೆ ಇಲ್ಲೇ ತೋರಿಸಿ ಹೋಗ್ತೀನಿ. ಅಲಿಯನ್ಸ್ ಸಂಸ್ಥೆ ರಾಜ್ಯ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿತ್ತು. ಅದಕ್ಕೆ ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಬಂದಂತಹ ರಕ್ತ ಪಡ್ಕೊಳ್ಳೋಂಥ ಇರುವಂಥ ಸಾರ್ವಜನಿಕರು ಕೂಡ ಇಲ್ಲಿದ್ದಾರೆ. ಯಾಕೆಂದರೆ ಒಂದು ರಕ್ತ ಕೊಟ್ಟು ಮತ್ತೊಂದು ರಕ್ತನ ಅವರು ಯಾವ್ದು ಬೇಕಾದ್ರೂ ತೊಗೊಬೋದು, ಅದು ಗೌರ್ಮೆಂಟ್ ರೂಲ್ ಇದೆ. ಹಾಗಾಗಿ ಇವತ್ತು ಬ್ಲಡ್ ಬ್ಯಾಂಕ್ ಮುಂದೆ ಕೂಡ ಕೂತಿರೋದು ಅಲಿಯನ್ಸ್ ಸಂಸ್ಥೆ ಬಗ್ಗೆ ಒಂದು ಒಳ್ಳೆ ಉತ್ತಮವಾದಂಥ ಅಭಿಪ್ರಾಯ ಹೇಳಿದಂತಹ ಇಲ್ಲಿ ತಾಯಿ ಮತ್ತು ಅವರ ಫ್ಯಾಮಿಲಿ ಕೂಡ ಇದೆ. ಒಂದು ಮಗನಿಗೆ ರಕ್ತದ ಅವಶ್ಯಕತೆ ಇತ್ತು. ಹಾಗಾಗಿ ಅದೇ ಒಂದು ಸಂದರ್ಭದಲ್ಲಿ ಕಣ್ಣಾರೆ ಕೂತ್ಕೊಂಡು ಕಾರ್ಯಕ್ರಮನ ವೀಕ್ಷಿಸಿದಂತಹ ಈ ಸಾರ್ವಜನಿಕರು ಅಲಿಯನ್ಸ್ ಸಂಸ್ಥೆ ಬಗ್ಗೆ ಭಾಳ ಮಹತ್ವಪೂರ್ಣವಾದಂಥ ಒಂದು ಉತ್ತಮವಾದಂಥ ಒಂದು ಪ್ರಶಂಸೆಯನ್ನು ಕೂಡ ಹೇಳಿದ್ದಾರೆ. ಇವತ್ತು ಜಿ ಮಾದೇಗೌಡರು, ನಮ್ಮ ಮಾದೇಗೌಡರು ಏನು ಮದ್ದೂರಿನ ಜಿಲ್ಲಾ ಗೌರವ ಆಗಿದ್ದಾರೆ ಮಂಡ್ಯ ಜಿಲ್ಲೆ, ಮತ್ತು ನಮ್ಮ ಹನುಮಂತು ಅವರು, ನಮ್ಮ ಮಾಜಿ ಜಿಲ್ಲಾ ಗವರ್ನರ್ ಹನುಮಂತು ಅವರ ಒಂದು ಸನ್ಮುಖದಲ್ಲಿ ಒಂದು ಬ್ಲಡ್ ಕೊಡಿಸುವಂಥ ಕೆಲಸ ಕೂಡ ಸಾರ್ವಜನಿಕವಾಗಿ ಕೂಡ ಆಗ್ತಾ ಇದೆ. ಈ ಒಂದು ಪ್ರಶಂಸೆಯಾದಂಥ ಮಾತುಗಳನ್ನ ಕೂಡ ಅವರು ಆಡಿದ್ದಾರೆ ಈ ಒಂದು ಕಾರ್ಯಕ್ರಮದ ಬಗ್ಗೆ. ಹಾಗಾಗಿ ನಿಜವಲ್ಲೂ ಇದು ಬಹಳ ಮಹತ್ವವಾದಂಥ ಒಂದು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ.